Hello friends, welcome back to my channel. ಈ ವಿಡಿಯೋದಲ್ಲಿ ನಾವು ದಿನನಿತ್ಯ ಬಳಸುವ ತುಂಬ ಸಿಂಪಲ್ ಆಗಿರೋ 48 ಸಣ್ಣ ವಾಕ್ಯಗಳನ್ನು ಇಂಗ್ಲಿಷ್ನಲ್ಲಿ ಹೇಗೆ ಹೇಳುವುದು ಅಂತ ನೋಡೋಣ. ನೀವು ನನ್ನ ಜೊತೆ ಸೆಂಟೆನ್ಸನ್ನು ಹೇಳಿ ಪ್ರಾಕ್ಟೀಸ್ ಮಾಡಿ. ನೀವು ಈ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ನೋಟಿಫಿಕೇಶನ್ ಕ್ಲಿಕ್ ಮಾಡಿ ಇಂಗ್ಲಿಷನ್ನು ಕಲಿಯಿರಿ. ವಿಡಿಯೋವನ್ನು ದಯವಿಟ್ಟು ಕೊನೆ ತನಕ ನೋಡಿ. ವಿಡಿಯೋಗೆ ಒಂದು ಲೈಕನ್ನು ಕೊಡಿ, ವಿಡಿಯೋವನ್ನು ಶೇರ್ ಮಾಡಿ. ನಿಮಗೇನಾದರೂ ಡೌಟ್ ಇದ್ದರೆ ಕಮೆಂಟ್ ಮಾಡಿ. ಹಾಗಾದರೆ ವಿಡಿಯೋಗೆ ಹೋಗೋಣ ಬನ್ನಿ ಫ್ರೆಂಡ್ಸ್. ಇದು ಯಾವಾಗ ಶುರುವಾಗುತ್ತದೆ? When will it start? When will it start? ನೀನು ಏನು ಮಾಡುತ್ತಿರುವೆ? What are you doing? What are you doing? ನಾನು ಎಲ್ಲಿಗೆ ಹೋಗಬಹುದು? Where can I go? Where can I go? ನಾನು ಯಾರನ್ನು ಕೇಳಬೇಕು? Who should I ask? Who should I ask? ಏಕೆ ತಡವಾಗಿದೆ? Why is it late? Why is it late? ಇದು ಹೇಗೆ ಕೊನೆಗೊಳ್ಳುತ್ತದೆ? How will it end? How will it end? ನೀವು ಏನು ಹೇಳಿದ್ರಿ? What did you say? What did you say? Bus ಎಲ್ಲಿದೆ? Where is the bus? Where is the bus? ನನ್ನ ಪೆನ್ನು ಯಾರು ತಗೊಂಡ್ರು? Who took my pen? Who took my pen? ನಿಮ್ಮ ಅಭಿಪ್ರಾಯವೇನು? What's your opinion? What's your opinion? ನೀನು ಯಾಕೆ ಬಿಟ್ಟೆ? Why did you quit? Why did you quit? ನಾನು ಹೇಗೆ ಶುರು ಮಾಡುವುದು? How do I start? How do I start? ಅದು ಯಾವಾಗ ನಿಲ್ಲುತ್ತದೆ? When will it stop? When will it stop? ನಿಮ್ಮ ಮಾತಿನ ಅರ್ಥವೇನು? What do you mean? What do you mean? ಕೀಲಿ ಎಲ್ಲಿದೆ? Where is the key? Where is the key? ಯಾರು ನಿರ್ಧರಿಸುತ್ತಾರೆ? Who will decide? Who will decide? ನೀವು ಏನು ಯೋಚಿಸುತ್ತೀರಿ? What do you think? What do you think? ನೀವು ಏಕೆ ಕಾಯುತ್ತಿದ್ದೀರಿ? Why did you wait? Why did you wait? ಅದು ಹೇಗೆ ಸಾಧ್ಯ?
How is it possible? How is it possible? ಅದು ಎಲ್ಲಿಂದ ಬಂತು? Where did it come from? Where did it come from? ನನಗೆ ಯಾರು ಸಹಾಯ ಮಾಡುತ್ತಾರೆ? Who will help me? Who will help me? ನಿಮ್ಮ ಪ್ಲಾನ್ ಏನು? What is your plan? What is your plan? ನೀವು ಇಲ್ಲಿ ಏಕೆ ಇದ್ದೀರಾ? Why are you here? Why are you here? ನಾನು ಹೇಗೆ ಸಹಾಯ ಮಾಡಬಹುದು? How can I help? How can I help? ನೀವು ಯಾವಾಗ ಮುಗಿಸುತ್ತೀರಿ? When will you finish? When will you finish? ದಾರಿ ಎಲ್ಲಿದೆ? Where is the way? Where is the way? ಗಡುವು ಏನು? What's the deadline? What's the deadline? ನಾನು ಯಾರನ್ನು ಕರೆಯಬೇಕು? Who should I call? Who should I call? ಏನು ಕಾಣೆಯಾಗಿದೆ? What is missing? What is missing? ನೀನೇಕೆ ಬರಲಿಲ್ಲ? Why didn't you come? Why didn't you come? ನಾನು ಇದನ್ನು ಹೇಗೆ ಸರಿಪಡಿಸುವುದು? How do I fix this? How do I fix this? ಅದು ಯಾವಾಗ ಬರುತ್ತದೆ? When will it arrive? When will it arrive? ಆಯ್ಕೆಗಳು ಯಾವುವು? What are the options? What are the options? ಅದು ನಿನಗೆ ಎಲ್ಲಿ ಸಿಕ್ತು? Where did you find it? Where did you find it? ಯಾರು ನಮ್ಮೊಂದಿಗೆ ಸೇರುತ್ತಾರೆ? Who will join us? Who will join us? ಏಕೆ ಇಷ್ಟು ಕಷ್ಟ? Why is it so hard? Why is it so hard? Video ನೋಡಿದ ಎಲ್ಲ ಸ್ನೇಹಿತರಿಗೆ ಧನ್ಯವಾದಗಳು. ದಯವಿಟ್ಟು ಈ ವಿಡಿಯೋವನ್ನು ಶೇರ್ ಮಾಡಿ, ಹಾಗೆ ಇದೇ ಥರ ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ. ನಮಸ್ಕಾರ.